ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಹೊಸ ವಿಷಯ, ಬೆಂಗಳೂರು ಅಭಿವೃದ್ಧಿ ನಿಗಮದಲ್ಲಿ ಎಸ್ ಡಿ ಎ ಮತ್ತು ಎಫ್ ಡಿ ಎ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಕಿರಿಯ ಸಹಾಯಕರು ಮತ್ತು ಹಿರಿಯ ಸಹಾಯಕರು, ಒಟ್ಟು ಹುದ್ದೆಗಳು ಒಂದು ನೂರ ಒಂದು. ಅಂದರೆ ಪ್ರಥಮ ದರ್ಜೆ ಸಹಾಯಕರು ಮತ್ತು ದ್ವಿತೀಯ ದರ್ಜೆ ಸಹಾಯಕರು. ಅರ್ಜಿಯನ್ನು ಆನ್ಲೈನ್ ಮುಖಾಂತರ ಸಲ್ಲಿಸಬೇಕಾಗುತ್ತೆ. ಮುಂದುವರೆದು ಅರ್ಜಿಗಳನ್ನು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಇಪ್ಪತ್ತೈದು ಆದರೆ ಸರ್ಕಾರಿ ಉಪಕರಣಗಾರ ತರಬೇತಿಯಲ್ಲಿ ಕೂಡ ಹುದ್ದೆಗಳಿರುವುದನ್ನು ನೋಡ್ಬೋದು. ಮತ್ತು ಆಯ್ಕೆಯ ವಿಧಾನ ಪರೀಕ್ಷೆ ಮುಖಾಂತರ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತೆ ಲಿಖಿತ ಪರೀಕ್ಷೆಯ ಮೂಲಕ. ಅದೇ ರೀತಿಯಾಗಿ ಮುಂದುವರೆದು ಅರ್ಜಿ ಸಲ್ಲಿಸುವಂಥ ಪ್ರಾರಂಭದ ಮತ್ತು ಕೊನೆಯ ದಿನಾಂಕವನ್ನು ಕೂಡ ನಾವಿಲ್ಲಿ ಮಾಹಿತಿಗಾಗಿ ಹಾಕಿದ್ದೀವಿ. ಜೊತೆಗೆ ಸರ್ಕಾರ ಹೊರಡಿಸಿರುವಂತಹ ಅಧಿಕೃತ ಅಧಿ ಅಧಿಸೂಚನೆಯನ್ನು ಮಾಹಿತಿ ಖಚಿತತೆಗಾಗಿ ಕೂಡ ಇದನ್ನು ಕೂಡ ಹಾಕಿದ್ದೀವಿ. ಈ ಥರದ ಉದ್ಯೋಗ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಈ ಥರದ.